ಎತ್ತಿ bro.
ಅಲ್ಲಿ
How was the experience off road? ಹಾಡು ಕೇಳ್ತೀರಾ?
ಗೊತ್ತಾ ಬ್ರೋ, ಫುಲ್ಲು ಆಕ್ಚುಲಿ ನೀವು ಸ್ವಲ್ಪ ಬಿಟ್ರೆ ಗಾಡಿ ಆಫ್ ಆಗ್ತಾ ಇದೆ.
ಹಲೋ ಹಾಯ್ ಕನ್ನಡಿಗರೇ, ಬೆಳಗಿನ ಶುಭೋದಯಗಳು. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಈ ವಿಡಿಯೋದಲ್ಲಿ ಆ್ಯಕ್ಚುಲಿ ಮೂಡಿಗೆರೆ ಹೋಗ್ತಾ ಇದ್ದೀವಿ. ಮೂಡಿಗೆರೆ ಹತ್ರ ಒಂದು ಪ್ಲೇಸು, ಸೊ ಆಲೆ ಅಕ್ಕಿ ಮನೆ ಅಂತ. ಸೊ ಆ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ. ಸೊ ಆಫ್ ರೋಡಿಂಗ್ ಇದೆ ಅಂತೇಳಿ. ಬಟ್ ಆ ರೋಡ್ ಆ ಪ್ಲೇಸ್ ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ. ಸೊ ಗೂಗಲ್ ಮ್ಯಾಪಲ್ಲೂ ನನಗೇನು ಸಿಗಲಿಲ್ಲ. ಆ್ಯಕ್ಚುಲಿ ಇದೊಂದು ರೈಡ್ ಬಂದು ಆರ್ಗನೈಸ್ ಮಾಡಿರೋ ride, Moto Riders Hassan and K eighteen Riders Point ಅಂತ ಅವರು ಆರ್ಗನೈಸ್ ಮಾಡಿರೋದು. ಸೊ ಅವ್ರು ಆ್ಯಕ್ಚುಲಿ ಕರೆದ್ರು. ಸೊ ನನಗೂ ಆ್ಯಕ್ಚುಲಿ ನಾನು ಅದೇ ಪ್ಲ್ಯಾನಲ್ಲಿದ್ದೆ, ಆಫ್ ರೋಡಿಂಗ್ ಮಾಡಬೇಕು ಅನ್ನೋ ಪ್ಲ್ಯಾನಲ್ಲೇ ಇದ್ದೆ. ಸೊ ಹಾಗಾಗಿ ಇನ್ನೇನು ಇವರು ಅದಕ್ಕೆ ಕರೆದಿದ್ದಾರೆ, ಇವರು ಅದಕ್ಕೆ ಕರೆದ್ರು ಅಂತೇಳಿ ಎರಡು ಒಳ್ಳೇದಾಯಿತು ಅಂತೇಳಿ ಅತ್ಲಾಗೆ ಇವತ್ತು ಬೆಳ್ ಬೆಳಿಗ್ಗೆ ಹೊರಟಿದ್ದೀವಿ. ಜಾಗದ ಜಾಗ ಸಾಧ್ಯ ಆದಷ್ಟು ಎಕ್ಸ್ಪ್ಲೋರ್ ಮಾಡೋಣ. ವಾಹನಗಳಿವೆ ಎಚ್ಚರಿಕೆ ಫಸ್ಟೇ. ಇಲ್ಲ ಆ್ಯಕ್ಚುಲಿ ರೈಟು, ಇದು ಬೆಟ್ಟದ ಭೈರವೇಶ್ವರ ಹೋಗೋ ರೋಡು. ನಿಜ ಆ್ಯಕ್ಚುಲಿ ನಮ್ಮನ್ನ ಆಫ್ ರೋಡಿಂಗ್ ಎಲ್ಲೂ ಚೆಕ್ ಮಾಡೇ ಇಲ್ಲ. ಆ್ಯಕ್ಚುಲಿ ಕ್ಯಾತನ್ಮಕ್ಕಿ ಪ್ಲ್ಯಾನ್ ಮಾಡ್ತಾಯಿದ್ದೆ. ಸೊ ಅಷ್ಟರೊಳಗಡೆ ಇವರೇ ಕರೆದ್ರು ಆಫ್ ರೋಡಿಂಗ್ ಇದೆ ಅಂತ. ಸೊ ಹಾಗಾಗಿ ಬಂದಿದ್ದೀನಿ. ಬಾಳೆಗದ್ದೆ ಬಂದರು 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 ನಮ್ಮ ಬಾಯ್ಸ್. Let's go. ಇಲ್ಲಿಂದ ಆಫ್ ರೋಡಿಂಗ್ ಸ್ಟಾರ್ಟ್ ಅನಿಸುತ್ತೆ. ಆಫ್ ರೋಡಿಂಗ್ ಏನೋ ಮಸ್ತಾಗಿದೆ, ಮನೆಗಳು ಬೇರೆ ಇದ್ದಾವೆ. ಒಳ್ಳೆ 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 ಹಾಂ ಮಸ್ತಾಗಿದೆ off roading. Let's go. ಕಷ್ಟ ಇದೆ ಜೀವನ, ಅನ್ಕೊಂಡಷ್ಟು ಈಸಿ ಅಲ್ಲ.
ಓ ಇಲ್ಲ ಇಲ್ಲ ಬ್ರೋ, ಇದೊಂಚೂರು ಬಿಚ್ಕೊಂತೀರಾ? ಅದು ಇದೇ ಸಮಸ್ಯೆ ಕೊಡ್ತಿರೋದು. ಇದು ಹಿಂಗೆ ಬಿಚ್ಕೊಳ್ಳಿ,
ಆಮೇಲೆ
ಆನಲ್ಲಿದೆ. ಇಲ್ಲಿ ತನಕ ಹೆಂಗೋ ಬಂದಿದೆಯಾ ಅದೆಲ್ಲ ಗೊತ್ತಿಲ್ಲ, ಮುಂದೇನು ಹಂಗೆ ಸಲೀಸಾಗಿ ಬರಬೇಕು. ಇವಾಗಲೇ ಇರೋದು, ನೀನು ತೋರಿಸ್ಬೇಕಾಗಿರೋದು ಇವಾಗಲೇ.
ನಿಲ್ಸ್ಲೇಬೇಡಿ.
ಹಿಂಗೆ ಹತ್ತಿಸ್ಕೊಂಡು ಹೋಗ್ಬಿಡೋಣ.
ಅಲ್ಲಿರಾ?
ರೈಟಾ? ರೈಟಾ?
ಬನ್ನಿ ಬನ್ನಿ ಸಿಲೆನ್ಸರು.
How was the experience off road? ಹಾಡು ಕೇಳ್ತೀರಾ? ನಂಗೆ ಒಂದು ವ್ಯೂ ನೋಡ್ಕೊಬಿಡಿ. ಯಪ್ಪ, ನೀರು ಬೇರೆ ಇಲ್ಲ, ನೀರಿಲ್ಲ, ಇರೋ ನೀರೆಲ್ಲ ಬೆವರಲ್ಲೇ ಹೋಗ್ತಿದೆ. Oh my god, god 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 Godzilla. ಹುಷ್, ಫಸ್ಟ್ ಎಕ್ಸ್ಪೀರಿಯನ್ಸ್ ಅಮ್ಮಗೆ ಆಫ್ ರೋಡಿಂಗು. ಈಸಿಯಾಗಂತೂ ಮಾಡೋಕ್ಕಾಗಲ್ಲ. ಹಾಂ.
ಅಂತ ಟೈಮಲ್ಲಿ ಕ್ಲಚ್ ಬಿಟ್ಬಿಡ್ಬೇಕು. ಕ್ಲಚ್ ಬಿಟ್ಟರೆ ನೀವು ಆಫ್ ಆಗಿಬಿಡುತ್ತೆ. ಓ ಬ್ರೇಕ್ ಫ್ಲೂಯಿಡ್ ಏನೋ ಹೋಯ್ತು.
ಬ್ರೋ ನನ್ನ ಹೆಸರು ಗಿರೀಶ ಅಂತ. ಬ್ರೋ ಎತ್ತೆ ಗಾಡಿ ಒಂಚೂರು
ಅಲ್ಲ ಬಿದ್ದಾಗ ಎತ್ತಾಗ್ಬಿಟ್ಟು
ಏನೋ ಓಪನ್ ಆಯಿತು
ಯಾವುದು
ಬ್ರೇಕ್ ಫ್ಲೂಯಿಡು
ಇಲ್ಲಿ
ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಇಲ್ಲ.
ಅದೇನಾಗಲ್ಲ ಬಿಡಿ, ಹಾಕಿ ಬಿಡಿ, ಅದೇನಾಗಲ್ಲ.
ಬಿಡಿ ಬಿಡಿ, ಏನಾಗಲ್ಲ, ಹೋಗ್ಲಿ ಹತ್ತದ. ರೆಡಿ ಮಾಡ್ಕೊಂಡು ಸಣ್ಣ ಪುಟ್ಟದೆಲ್ಲ ಆಗ್ತದೆ.
ಬ್ರೋ, ಹೋಗ್ತಾನೆ. ಹಾಂ, ಆಲ್ಮೋಸ್ಟ್ ಹತ್ತತ್ರ ಇದ್ದೀವಿ ವ್ಯೂ ಪಾಯಿಂಟ್ಗೆ. ನೀವು ನೋಡ್ಬೋದು ನನ್ನ ಉಸಿರು ಉಸಿರು ಹೆಂಗೆ ಆಗ್ತಿದೆ ಅಂದರೆ. ಬ್ರೋ ಈ ಕಡೆ ಇಳ್ಸೋಣ. ಏಯ್ ಎತ್ತಿ ಬ್ರೋ.
ಅಲ್ಲಿ ಕೈ ಕೊಯ್ತು ಬಿಡಕ್ಕೆ.
ಇಲ್ಲಿ ಸ್ಟ್ಯಾಂಡ್.
ಓಕೆ ಗೈಸ್, ಇಲ್ಲಿಗೆ ನಮ್ಮ ವ್ಯೂ ಪಾಯಿಂಟ್ ಮುಕ್ತಾಯ. ಸೊ ನೆಕ್ಸ್ಟ್ ಇಲ್ಲಿಂದ ಈಗ ಇಳಿಬೇಕು.
ಅಂತೂ ಫೈನಲಿ ಮುಗೀತು. ವ್ಯೂ ಪಾಯಿಂಟು ನೋಡ್ಕೊಂಡ್ರಿ, ಸಕ್ಕತ್ತಾಗಿತ್ತು ಮಾತ್ರ ಆಫ್ ರೋಡಿಂಗು. ಬನ್ನಿ ಇಳ್ಸೋಣ. ಬರೋ ಸೈಡ್ ಬನ್ನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, see you.